ಸಮತೋಲನ ಕಾಪಾಡ್ಬೇಕೀಗ, ಸಮತೋಲನ ಕಾಪಾಡ್ತಾ ಇಲ್ಲ ಅವರು. ಆಮೇಲೆ ಹೆಸರುಗಳು ಏನು ಹೇಳ್ತಾರೆ ಗೊತ್ತಾ ಅವರು? ಬೇರೆ ಬೇರೆ ಥರ ಯಾರಿಗೂ ಗೊತ್ತಾಗಲ್ಲ ಆ ಥರ ಹೆಸರುಗಳು ಹೇಳ್ತಾರೆ. ಜನಸಾಮಾನ್ಯವ್ರಿಗೆ ಈಗ ಬಿಗ್ ಕ್ಯಾಟ್ ಅಂದ್ರೆ ಗೊತ್ತೇ ನಾವು ಚಿಕ್ಕ ದೊಡ್ಡ ಏನವ್ರಿಗೆ ಗೊತ್ತೇ ಇಲ್ಲ. ಆ ವ್ಯಾಘ್ರ ಸಂತತಿನೋ ಅದು ಜನಸಾಮಾನ್ಯರಿಗೆ ಅರ್ಥವಾಗದಿರೋ ಭಾಷೆಯಲ್ಲಿ ಇವರು ಡೆಲಿಗೇಟ್ಸ್ ಇಲ್ಲಿ ಬಂದು ಸರ್ಚ್ ಮಾಡೋದು ನಮಗೆ ಗೊತ್ತಾಗ್ಲಿ. ನಾವು ಹೇಳ್ತಾ ಇದೀವಿ ಇಲ್ಲಿ ಬರೀ ವನ್ಯಜೀವಿಗಳ ಸಂರಕ್ಷಣೆಗೆ ಮಾಡ್ತಾರೆ, ಆಗ ನಾವು ಬೇಡವಾ? ಆಗ ನೀವು ಮಧ್ಯಾಹ್ನ ಊಟಕ್ಕೆ ಏನಾಗಂತ ತಿಂದರಿ ಅಲ್ಲಿ? ಅಲ್ಲಿ ರೈತ ಬೇಕು, ನಿಮ್ಮದೇ ದುಡ್ಡು, ಅಲ್ಲಿ ನಾವು ಬೇಕು, ಈ ಜನ ಬೇಕು, ನೀವು ಬೇಕು, ನಾವು ಈಗ ಎಲ್ಲ ಸಪೋರ್ಟ್ ನೀವು ಬೇಕು. ಆಗ ನಿಮ್ಮನ್ನೇ ಮಾತಾಡ್ಸ್ಲಿಲ್ಲ ಅಂದ್ರೆ ಅವರು. ಹಾಗಾಗಿ ನಮ್ಮ ದೇಶಕ್ಕೆ ಬಂದಾಗ ನಾವಿಲ್ಲಿ ಆ ಡೆಲಿಗೇಟ್ಸ್ಗಳಿಗೆ ಯಾವುದೇ ರೀತಿ ನಾವು ವರ್ಗೀಕರಣದಾಗ ನಾವು ಮಾಡಲ್ಲ. ನಮ್ಮಲ್ಲಿ ಬಂದಿರೋದಾಗ ನಮಗೊಂದು ಅನುಮಾನಗಳಿವೆ, ಅದನ್ನ ನಾವು ಹಿಂಗಿಂಗೂ ಮಾಡ್ಬೋದಲ್ವಾ? ನೀವು ತಗೊಂಡ್ರೆ ಕ್ರಮ ಏನು? ಬರೀ ವನ್ಯಜೀವಿಗೆ ಮಾಡಿದಾಗ ಮನುಷ್ಯನಿಗೇನು, ಮತ್ತೆ ಕಾಡುಗಳಿಗೇನು, ಮತ್ತೆ ನಮಗೆ ಮುಂದೆ ಇವರೆಲ್ಲ ಇವತ್ತೆಲ್ಲ ಇವತ್ತು ಇವತ್ತೇನು ಕೇಂದ್ರ ಸರ್ಕಾರ ಮಾಡ್ತಾ ಇಲ್ಲ, ಹಿಂದೆ ಮನಮೋಹನ್ ಸಿಂಗಿಂದನೇ ನಡೀತಾ ಇವೆಲ್ಲ ಪ್ರೈವೇಟೈಸೇಷನ್ ಅನ್ನೋದು ಅವತ್ತಿಂದ ನಡೀತದೆ. ಬರೀ ಯಾವುದೋ ಒಂದು ಸರ್ಕಾರ ವಿರುದ್ಧ ಮಾಡಲ್ಲ. ಪ್ರೈವೇಟೈಸೇಷನ್ ನೆನ್ ಮೊನ್ನೆ ಉಟ್ಕೊಂಡಿರೋದು ಅಲ್ಲಿ ಇದು. ಹೀಗಾಗಿ ಆ ಪ್ರೈವೇಟೈಸೇಷನ್ ಉದ್ದೇಶನೇ ಇವ್ರದ್ದು ಅಜೆಂಡಾ. ಆದ್ರೆ ಜನಸಾಮಾನ್ಯರಿಗೆ ನಾಳೆ ಗೊತ್ತಾಗಲ್ಲ, ಇದು ನಿಮಗೂ ನಾಳೆ ಗೊತ್ತಾಗಲ್ಲ, ಇನ್ನು ಹದಿನೈದು ವರ್ಷಕ್ಕೆ ಗೊತ್ತಾಗುತ್ತೆ ಏನು ಇದರಿಂದ ಏನೆಲ್ಲ ಎಫೆಕ್ಟ್ ಐತೆ ಅಂತ. ಆ ದೂರದೃಷ್ಟಿನ ನಾವು ಒಂಚೂರು ರೈತ ಸಂಘ ಯೋಚನೆ ಗ್ಯಾಟ್ ಒಪ್ಪಂದ ತೊಂಬತ್ಮೂರಲ್ಲಿ ಸೈನ್ ಹಾಕಿದಾಗ್ಲೂ ನಿಮ್ಮಂಥ ಅಫಿಷಿಯಲ್ಗಳು ಡಿ ಸಿ ಎಸ್ ಪಿಗಳವ್ರೆ ಇದೇನೇ ಇವರು ಹುಚ್ಚುಚ್ಚ ಕುಣಿತಾರ ಅಂತಿದ್ರು, ಯಾವಾಗ ಇವತ್ತು ಅದು ಎಫೆಕ್ಟ್ ಬೀರ್ತಾ ಇದೆ. ಹಾಗಾಗಿ ಇದು ನಾವು ಮಾತಾಡಿ ಇಲ್ಲ ಅಲ್ಲೇ ಬನ್ನಿ, ಅಲ್ಲೇ ಹೋಗಿ ಅರೆಸ್ಟ್ ಮಾಡಿ, ಅಷ್ಟು ದೂರ ನೀವು ಮಾಡೋಕ್ಕೆ ಅಲ್ಲಿ ಹೋಗ್ತೀವಿ, ನಾವು ಒಳಗಡೆ ಹೋಗಲ್ಲ.
ಏನಂದ್ರೆ ಮೇಡಮ್, ಈಗ ತಮಗೆ ತೊಂದರೆ ಕೊಡುವಂತ ಯಾವ ಉದ್ದೇಶನೂ ಇಲ್ಲ.
ಹೇಳಿ ಪ್ರಕಾಶ್ ಅವರೇ. ಇಲ್ಲ.